ಹಂಗನ್ನೋರು ಸೆಟ್ಟಲ್ಲಿ.
ಹಾಂ. ಹ್ಮ್.
ಮತ್ತು ಮೊನ್ನೆ ಕಾಮಿಡಿ ಕಿಲಾಡಿಗಳಿಗೆ ಹೋಗಿದ್ದೆ.
ಹ್ಮ್, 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 ಹ್ಮ್.
ಅಲ್ಲಿ ಸಾರ್ದು ಸಂಗೀತದ ಯಾವುದೋ ಒಂದು ನಡೀತಾ ಇತ್ತು, ಅವ್ರದ್ದು ನಡೀತಾ ಇತ್ತು.
ಓಕೆ, ಓಕೆ. ಹಾಂ.
ಸರಿ ಸಾರ್ ಬಂದಿದ್ದಾರೆ ಅಂತ ನಾನು ಬ್ಯಾಂಕ್ ಜನಾರ್ದನ್ ಮೀಟ್ ಮಾಡೋಕೆ ಹೋದ್ವಿ.
ಹ್ಮ್.
ಅಲ್ಲಿ ಹೋದ್ಮೇಲೆ ಹೇಗಿದೆಯಪ್ಪ, ಚೆನ್ನಾಗಿದೆಯಾ ರೇಖಾ, ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು.
ಹ್ಮ್. ಹ್ಮ್.
ಅಲ್ಲಿ ಫುಲ್ ಸೆಟ್ಟೆಲ್ಲ ಕೂತಿದ್ರು.
ಹ್ಮ್.
ಈ ಹುಡುಗಿ ಕತೆ ಗೊತ್ತೇನಯ್ಯ,
<laughs> ಹಾಂ.
ಆವಾಗಲೂ ಲೈನ್ ಹೊಡಿತಾ ಇದ್ಲು.
ಹ್ಮ್.
ನಾನಂದೆ ಆವಾಗಿಂದ ಲೈನ್ ಹೊಡಿತಾವಳಯ್ಯ ಅಂತಂದರು.
ಹ್ಮ್.
ಸರ್ ನಾನು ಈಗಲೂ ಹೊಡಿತೀನಿ ಸರ್ ಅಂತಂದೆ.
<laughs> ಹ್ಮ್.
ಅಂದರೆ ನನಗೆ ಅಷ್ಟು ಫೇವ್ರೆಟ್ ಆ್ಯಕ್ಟ್ರು ಅವರು.
ಹ್ಮ್, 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 ಹ್ಮ್. ಓಕೆ ಮೇಡಮ್, ಹಾಗೇನೆ ಈಗ ಇಷ್ಟು ದಿನಗಳ ನಿಮ್ಮ ತುಂಬ ಜರ್ನಿ ತುಂಬ ಚೆನ್ನಾಗಿ ಹೇಳಿದ್ರಿ. ಯಾವತ್ತಾದರೂ ಒಂದು ದಿನ ಸಾಕಪ್ಪ ನನಗೆ ಕನ್ನಡ ಚಿತ್ರರಂಗ ಅಂತ ಯಾವತ್ತಾದ್ರೂ ಅನ್ಸಿತ್ತಾ?
ಆ ಥರ ಯಾವತ್ತೂ ಅನಿಸ್ಲಿಲ್ಲ.
ಹ್ಮ್.
ಯಾವಾಗ ನನಗೆ ಕನ್ನಡ ಸಿನಿಮಾ ಬರೋದು ನಿಂತೋಯ್ತು, ನನಗೆ ಆವಾಗ ತುಂಬ ಬೇಜಾರಾಯಿತು.
ಹ್ಮ್.
ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು.
ಹ್ಮ್.
ನಾನು ಹೋಗಿ ಬೇರೆ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್.
ನಾವೆಲ್ಲ ರೆಕಗ್ನೈಸ್ಡ್ ಫೇಸ್ ಇರೋದ್ರಿಂದ ಆಚೆ ಎಲ್ಲೂ ಯಾರ ಆಫೀಸಲ್ಲಿ ಹೋಗಿ ನಾವು ಕೆಲಸ ಮಾಡೋಕ್ಕಾಗತ್ತೆ ಅಲ್ವಾ, ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು, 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 ಖಂಡಿತ. ಹ್ಮ್.
ಎಂಥ ನನಗೆ ಪರಿಸ್ಥಿತಿ ಬಂದ್ಬಿಡ್ತು ಅಂತಂದರೆ, ನಾನು ಫಿಲಿಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಲೆಕ್ಚರರ್ ಆಗಿ ಹೋಗಿ ಕೆಲಸಕ್ಕೆ ಸೇರಿಕೊಂಡೆ.
ಹ್ಮ್.
ನನಗದು ಬೇಜಾರಾಯಿತು, ಇಷ್ಟೇನಾ ನಮ್ಮ ಜೀವನ ಆ್ಯಕ್ಟರ್ಗಳದ್ದು, ಕೆಲಸ ಇಲ್ಲ ಅಂದರೆ ಹಿಂಗೆಲ್ಲ ಒಂದು 3,000 4,000 ರೂಪಾಯಿಗೋಸ್ಕರ ಹೋಗ್ಬೇಕಾ, ಏನೇನೋ ಮನ್ಸಿಗೆ ಬಂದ್ಬಿಡ್ತು.
ಹ್ಮ್. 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 ಹ್ಮ್.
ಆಮೇಲೆ ನಾಟಕ ನಾನು ಹೇಳಿದೆ ನಿಮಗೆ, ನಾಟಕ ಕಂಟಿನ್ಯೂ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಸಿನಿಮಾ ಕಂಪ್ಲೀಟಾಗಿ ನಿಂತೋಯ್ತು ನಂದು, ಯಾಕೆ ಅಂತ ಗೊತ್ತಾಗಲಿಲ್ಲ.
ಹ್ಮ್, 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 ಹ್ಮ್.
ಆಮೇಲೆ ಒಂದೊಂದು ಒಂದೊಂದು ಮತ್ತೆ ಸಿನಿಮಾ ತುಂಬ interview ಎಲ್ಲ ಕೊಟ್ಟಿದ್ದೆ ನಾನು.
ಹ್ಮ್. ಹ್ಮ್.
ಆಮೇಲೆ ಕಾಮಿಡಿ ಕಿಲಾಡಿಗಳಲ್ಲಿ ನಾನು ಜಡ್ಜಾಗಿ ಹೋಗಿದ್ದೆ.
ಹ್ಮ್.
ಅಲ್ಲಿ ಹೇಳ್ಕೊಂಡೆ ನಾನು ಹಿಂಗೆ ಹಿಂಗೆ ಅಂತ. ಬಹುಶಃ ಅದಾದಮೇಲೆ ಒಂದೊಂದು ಸಿನಿಮಾ ಒಂದೊಂದು ಸಿನಿಮಾ ಬರೋಕ್ಕೆ ಶುರು ಆಯಿತು.
ಹ್ಮ್.
ಯಾಕೆ ಕಮ್ಮಿ ಆಗೋಯ್ತು ಅಂತಂದರೆ, ಹೊಸಬ್ರನ್ನ ಕರ್ಕೊಳ್ಳೋಕೆ ಶುರು ಮಾಡಿದ್ರು, ಹಿರಿಯ ನಟರೆಲ್ಲ ಈಗ ಮನೇಲಿ ಕೂತಿದ್ದಾರೆ, ಈ ಥರ ಆಗೋಯ್ತು.
ಹ್ಮ್, ಹ್ಮ್. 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 ಓಕೆ. ಹ್ಮ್.
ಹಾಗಾಗಿ ನಾನು ಸುಮ್ಮನೆ ಕೂತ್ಕೋಬಾರ್ದು, ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಆಗ ನಾನು ಒಂದು 4-5 ಇನ್ಸ್ಟಿಟ್ಯೂಟಲ್ಲಿ ಲೆಕ್ಚರರಾಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್.
ಫಿಲಿಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾ ಇದ್ದೆ ನಾನು.
ಹ್ಮ್. ಹ್ಮ್, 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 ಹ್ಮ್.
Because ನನಗೆ ಆ್ಯಕ್ಟಿಂಗ್ ಹೇಳ್ಕೊಡೋಕೆ ನನಗೆ ಯಾಕೆ ಆ ಥರ ಕಾನ್ಫಿಡೆಂಟ್ ಬಂತು, ನಾನು ಹೇಳ್ಕೊಡ್ಬೋದು ಅಂತಂದರೆ ನನಗೆ ಆ್ಯಕ್ಟಿಂಗಲ್ಲೇ ಡಾಕ್ಟ್ರೇಟ್ ಬಂತು.
okay. ಹ್ಮ್. ಹ್ಮ್. Okay, congrats madam. ಹ್ಮ್.
ಹಾಂ, thank you sir.
Hmm.
Doctorate ಬಂತು ಜಸ್ಟ್ 1 year back.
ಹ್ಮ್, ಹ್ಮ್, ಹ್ಮ್.
ಆವಾಗ ನಾನು ಅಂದ್ಕೊಂಡೆ ಎಸ್ I should ಒಂದು ಅಂತ.
ಹ್ಮ್.
ಆಮೇಲೆ ಅದನ್ನೇ ಪ್ಲಸ್ ಪಾಯಿಂಟಾಗಿ ಇಟ್ಕೊಂಡು ನಾನು ಒಂದು 4-5 ಇನ್ಸ್ಟಿಟ್ಯೂಟಲ್ಲಿ ಶುರು ಮಾಡಿದೆ.
ಹ್ಮ್. ಹ್ಮ್. ಓಕೆ. ಆ ಥರ ಗುರುತಿಸ್ಕೊಂಡ ನಂತರ ನಾವೇನೇ ಒಂದು ಕೆಲಸ ಮಾಡಿದ್ರು ಒಂದು ತೂಕ ಅನ್ನುವಂಥದ್ದು ಇರುತ್ತೆ ಅನ್ನುವಂಥದ್ದು.
ಹಾಂ, ಹೌದು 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 ಹೌದು, ಆ್ಯಕ್ಟಿಂಗಲ್ಲೇ ಸಿಕ್ತು ನನಗೆ ಅದು.
ಹ್ಮ್. ಹ್ಮ್, ಹ್ಮ್. ಆಮೇಲೆ ಕನ್ನಡ ಚಿತ್ರರಂಗದ ಒಂದು ಲೆಜೆಂಡ್ರಿ ಸಿನಿಮಾ ಕರ್ಪೂರದ ಗೊಂಬೆ, ಆ ಒಂದು ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ ಮಾಡ್ತೀರಾ.
ಹೌದು, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಸರ್, ತುಂಬ.
ಅದು ಹೇಗಿತ್ತು ಮೇಡಮ್ ಆ ಒಂದು ರೆಸ್ಪಾನ್ಸ್ ಸಿಕ್ಕಾಗ ಅಥವಾ ನೀವು ಅಭಿನಯ ಮಾಡುವಾಗ ಹೆಂಗೆ ಅನ್ನಿಸ್ತು, ಅದೇನಾದ್ರು ಒಂದನ್ನು ಹೇಳ್ಬೋದಾ?
ಮಾಸ್ಟರ್ ಆನಂದ್ ಅವಾಗ ಇಷ್ಟೇ ಇಷ್ಟಿದ್ದ ಅವನು.
ಹ್ಮ್. ಓಕೆ.
ಆಗ ಅವನು ಅದರಲ್ಲಿ ಅವನಿಗೆ ಒಂದು ಡೈಲಾಗ್ ಇದೆ, ದೊಡ್ಡಣ್ಣಗೆ ಹೇಳೋದು.
ಹ್ಮ್. ಹ್ಮ್.
ದೊಡ್ಡಣ್ಣ ಅವನು ಇದಕ್ಕೆ ಹೋಗಿರ್ತಾನೆ, ಆಚೆ ಹೋಗಿರ್ತಾನೆ. ಅವಾಗ ಅವನು ನನ್ನ ಜೊತೆ ಮಾತಾಡ್ತಾ ಇರ್ತಾನೆ, ಅಲ್ಲ ನೋಡೋಕೆ ಒಳ್ಳೆ ತೇಟ್ ಹೀರೋಯಿನ್ ಇದ್ದಂಗೆ ಇದೆಯಾ, ಹೋಗಿ ಹೋಗಿ ಮುದ್ಕೊಂಡು ಮದುವೆ ಆಗಿದೆಯಲ್ಲ ಅಂತ ಹೇಳೋ ಸೀನು.
ಹ್ಮ್. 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 ಹ್ಮ್.
ಆಮೇಲೆ ಅವನು ಬಂದು ಅವನ್ನ ಹೊಡೆಯೋ ಸೀನು.
ದೊಡ್ಡಣ್ಣವ್ರು ಇರ್ತಾರೆ ಅನ್ಸುತ್ತಾ?
ಎಸ್ ದೊಡ್ಡ ಅದನ್ನು ಹೊಡೆಯೋ ಅದರಲ್ಲಿ ಅಷ್ಟು ಪುಟ್ರಂಗಣ್ಣ ಎಷ್ಟು ಒದೆ ತಿಂದಿದ್ದಾರೆ ಅವನಂದರೆ ದೊಡ್ಡಣ್ಣನ ಕೈಲಿ ಆನಂದ್ ಅಂದರೆ.
ಹೌದು. ಪುಟ್ರಂಗಣ್ಣ, ಪುಟ್ರಂಗಣ್ಣ. ಹಾಂ. ಹ್ಮ್.
ಅಲ್ಲಿ ಅಷ್ಟೇ ಕ್ಯಾಮ್ರಾಮನ್ ಸರ್ ಆಗಲಿ, ಮಹೇಂದ್ರ ಸರ್ ಕ್ಯಾಮ್ರಾಮ್ಯಾನು ಎಲ್ಲ, ಶ್ರುತಿ ಎಲ್ಲ ಒಂದೇ ಕಡೆ ಕೂತ್ಕೊಂಡು ನೋಡೋರು, ನಮ್ಮ ಸೀನ್ಗಳು ಎಂಜಾಯ್ ಮಾಡೋರು.
ಹ್ಮ್. ಹೌದು. ಹ್ಮ್, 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 ಹ್ಮ್. ಓಕೆ.
ಕಟ್ಟೆ ಹೇಳ್ತಿರ್ಲಿಲ್ಲ, ನಾವಾಗ ನಾವು ಅನ್ನೋವರೆಗೂ ಕಟ್ಟೆ ಹೇಳ್ತಿರ್ಲಿಲ್ಲ ಮಹೇಂದ್ರ ಸರ್ ಡೈರೆಕ್ಟ್ರು.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿ. ಆಮೇಲೆ ಲೋಕೇಶ್ ಅವರು ಇದ್ರು ಆ ಟೈಮಲ್ಲಿ, ತುಂಬ ಎಂಜಾಯ್ ಮಾಡ್ತಿದ್ರು ಒಂದೊಂದು ಸೀನ್.
ಹ್ಮ್, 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 ಹ್ಮ್. ಹ್ಮ್, ಹ್ಮ್.
ಅದರಲ್ಲಿ ನನಗೆ ಅದರಲ್ಲಿ ಬೆಸ್ಟ್ ಕಾಮಿಡಿಯನ್ ಆ್ಯಕ್ಟ್ರೆಸ್ ಅವಾರ್ಡೇ ಬಂತು.
ಹ್ಮ್, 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 ಹ್ಮ್. ತುಂಬ ಸಂತೋಷ ಮೇಡಮ್. ಆ್ಯಕ್ಚುಲಿ ಆ ಸಿನಿಮಾ ನನಗೆ ತುಂಬ ಕಣ್ಣು ಕಟ್ತಂಗಿದೆ. ತುಂಬ ಸರಿ ಈಗಲೂ ನಾವು ಅದನ್ನ ಕೆಲವೊಂದು ಕಾಮಿಡಿ ಸೀನ್ಗಳನ್ನ ನೋಡಿದಾಗ ಕಣ್ಮುಂದೆ ಬಂದ್ಬಿಡುತ್ತೆ.
ಅದರಲ್ಲಿ ದೊಡ್ಡಣ್ಣ ನಾಲ್ಕನೇ ಹೆಂಡತಿ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಸೀನು.
ಹಾ, ಹೌದು ಹೌದು. ಏಯ್ ಛತ್ರಿಯಲ್ಲೇ ಅಂತಾರೆ. ಅವ್ರು ಎತ್ಕೊಂಡು ಹೋಗ್ಬಿಟ್ರು, ಸದ್ಯ ನಿನ್ನೆ ಬಿಟ್ಟು ಹೋದ್ರಲ್ಲ.
ಅಷ್ಟೊತ್ತು ನಾಲ್ಕು ಜನ ಹುಡುಗರು ಒಂದು ಸೀರೆ ಇಟ್ಕೊಂಡು, ಜಡೆ ಇಟ್ಕೊಂಡು, ಕಿವಿದು ಇಟ್ಕೊಂಡು, ಈ ಥರ ಚೆನ್ನಾಗಿದೆ ಕಾಮಿಡಿ ಸೂಪರಾಗಿ ಬರ್ದಿದ್ರು.
ಹೌದು. ಹ್ಮ್. ಹ್ಮ್, ಹ್ಮ್. ಅದ್ಲೇನೋ ಮಡಕೆ ಮಾರೋ ಇದು ಅಂತ ಕಾಣಿಸುತ್ತೆ.
ಎಸ್
ತುಂಬಾ ಚೆನ್ನಾಗಿತ್ತು ಮೇಡಮ್. ಈಗ ಎಲ್ಲ ಕಲಾವಿದರಿಗೂ ಒಂದು ಕನಸಿರುತ್ತೆ, ಏನಾದರೂ ಒಂದು ಬದಲಾಗಬೇಕು ಅಥವಾ ಏನಾದರೂ ಒಂದು ನಾನು ಮಾಡಬೇಕು ಅನ್ನುವಂಥ ಒಂದು ಕನಸು. ಸೊ ನೀವು ಫ್ಯೂಚರ್ ಪ್ಲಾನಿಂಗ್ ಏನು ಮಾಡ್ಕೊಂಡಿದ್ದೀರಾ, ಹೇಗೆ ಅಂತ?
ಈಗ ಯಾವಾಗಿದ್ದು ಕೊರೋನಾ ಅನ್ನೋದು ಬಂದ್ಬಿಡ್ತೋ, ಈಗ ಕೆಲಸಗಳೇ ಇಲ್ಲ.
ಹ್ಮ್.
ಫಸ್ಟೇ ಕೆಲಸ ಇದ್ದಿಲ್ಲ, ಈಗ ಇದ್ದಿದ್ದು ಕೆಲಸ ಇಲ್ಲ, ಆ ಥರ ಆಗೋಯ್ತು.
ಹ್ಮ್. ಹೌದು ಹೌದು. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಎಲ್ಲ ಕಡೆ ನಮ್ಮದು ಹಾಸ್ಯ ಕಾರ್ಯಕ್ರಮ, ಎಲ್ಲಿ ಹೋದರೂ ಹಾಸ್ಯ ಕಾರ್ಯಕ್ರಮ.
ಹ್ಮ್.
ನಮ್ಮ ಮೈಸೂರು ರಮಾನಂದ್ ತಂಡನೇ ಇದೆ, ಎಲ್ಲಿ ಹೋದ್ರೂ ನನ್ನನ್ನು ಜೊತೇಲಿ ಕರ್ಕೊಂಡು ಹೋಗೋರು.
ಹ್ಮ್.
ಬಟ್ ಇವಾಗ ಏನಾಗೋಯ್ತು ಅಂದರೆ, ಈ ಡಿಸೀಸ್ ಬಂದಿರೋದ್ರಿಂದ ಎಲ್ಲೂ ಗುಂಪು ಗುಂಪು ಸೇರಂಗಿಲ್ಲ, ಎಲ್ಲೂ ಪ್ರೋಗ್ರಾಮ್ ಆಗೋಗಿಲ್ಲ, ಎಲ್ಲೂ ಎಲ್ಲ ನಿಂತೋಯ್ತು.
ಹ್ಮ್. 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 ಹೌದು.
ಈಗ ಸಿನಿಮಾನೂ ಜಾಸ್ತಿ ಇಲ್ಲ.
ಹ್ಮ್.
ಇವಾಗ ಏನು ಮಾಡೋದು ಅಂತ ನಂಗೆ ಅರ್ಥ ಆಗಲಿಲ್ಲ. ಸರಿ, ಇವಾಗ ಆನ್ಲೈನ್ ಕ್ಲಾಸಸ್ ಯಾಕೆ ತೊಗೋಬಾರ್ದು ಅಂತ, ಇವಾಗೆಲ್ಲ ಯೂಟ್ಯೂಬ್ದು ಜಮಾನ ಅದೇ ನಡೀತಾ ಇದೆ, ಸರಿ ಅದರಲ್ಲೇ ಯಾಕೆ ಇದು ಮಾಡಬಾರ್ದು ಅಂಥೇಳಿ ಈಗ ಯೂಟ್ಯೂಬ್ ಚಾನಲ್ ನಂದೇ ಓಪನ್ ಮಾಡಿದ್ದೀನಿ, ರೇಖಾ ದಾಸ್ ಟಾಕೀಸ್ ಅಂತ, ಅದರಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಓಕೆ. ಓಕೆ ಮೇಡಮ್, ಹಾಗೆ ನಿಮಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬರು ಶ್ರಾವ್ಯ ಅವರು ಮತ್ತು ಧನುಷ್ ಅವರು. ಶ್ರಾವ್ಯ ಮೇಡಮ್ ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ತುಂಬ ಒಳ್ಳೆ ಹೆಸರು ಗಳಿಸಿ ಇವಾಗ ಮಾಡ್ತಾ ಇರುವಂಥದ್ದು. ಸೊ ಮಗಳನ್ನ ಪರದೆ ಮೇಲೆ ನೋಡ್ತಾ ಇದ್ದೀರಾ, ಒಬ್ಬ ನಟಿಯಾಗಿ ಹೀರೋಯಿನ್ ಆಗಿ ನೋಡ್ತಾ ಇದ್ದೀರಾ, ಹೇಗೆ ಎಷ್ಟು ಸಂತೋಷ ಇದೆ ತಮಗೆ?
ತುಂಬ ಇಷ್ಟ.
ಹ್ಮ್.
ನನ್ನ ಕನಸಿತ್ತು ಸರ್, ಯಾಕಂದ್ರೆ ನಾನಂತೂ ಹೀರೋಯಿನ್ ಆಗಿಲ್ಲ, ಕಾಮಿಡಿ ಆರ್ಟಿಸ್ಟಾಗಿ ಬಂದೆ.
ಹ್ಮ್. ಹ್ಮ್. ಹ್ಮ್.
ನನಗೆ ನನ್ನ ಮಗಳು ಹೀರೋಯಿನ್ ಆಗಬೇಕು ಅಂತ ಇಷ್ಟ ಇತ್ತು.
ಹ್ಮ್, ಹ್ಮ್.
ಬಟ್ ಅವಳಿಗೆ ಯಾರೂ ಬ್ರೇಕ್ ಕೊಟ್ಟಿಲ್ಲ, ಅವಳು ಕಷ್ಟಪಟ್ಟು ಅವಳೇ ಬಂದಿರೋದು.
ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಅವ್ರ ತಂದೆನೂ ಅವಳಿಗೇನು ಬ್ರೇಕ್ ಕೊಟ್ಟಿಲ್ಲ, ಎಲ್ಲರಿಗೂ ಬ್ರೇಕ್ ಕೊಟ್ಟಿದ್ದಾರೆ, ನನ್ನ ಮಗಳಿಗೆ ಬ್ರೇಕ್ ಕೊಟ್ಟಿಲ್ಲ, ಅದೊಂದು ಬೇಜಾರಾಯಿತು.
ಹ್ಮ್. ಹ್ಮ್.
ಆದರೆ ಅವಳು ತನ್ನ ಶ್ರಮದಿಂದನೇ ಅವಳಾಗ ಅವಳು ಅವಳ ಕಾಲ ಮೇಲೆ ನಿಂತಿರೋದು.
ಹ್ಮ್. ಓಕೆ. ಹ್ಮ್, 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 ಹ್ಮ್.
ಇನ್ನು ಅವಳಿಗೆ ನನಗೆ ಆಸೆ, ದರ್ಶನ್ ಜೊತೆ, ಸುದೀಪ್ ಜೊತೆ, ಅವಳು ಯಶ್ ಜೊತೆ ಮಾಡಬೇಕನ್ನೋದು ಒಂದು ಕನಸು ನಂದು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದೊಂದು ನೆನಸಾದರೆ ಪೂರ್ತಿ ಆದಂಗೆ ನನಗೆ.
ಓಕೆ, ನನಗೆ ತುಂಬ ಖುಷಿಯಾಗಿದ್ದ ವಿಷಯ ಏನು ಅಂದರೆ ಮೇಡಮ್, ಒಂದು ತಮ್ಮ ಮಗಳು ಅನ್ನುವಂಥದ್ದು ಗೊತ್ತಿತ್ತು, ಇನ್ನೊಂದು ವರ್ಕಲ್ಲಿ ಅವರ ಒಂದು ಡೆಡಿಕೇಶನ್ ಅನ್ನುವಂಥದ್ದು ನಂಗೆ ತುಂಬ ಇಷ್ಟ ಆಯಿತು ಮೇಡಮ್.
ಹಾಂ ಹಾಂ,
ಎಲ್ಲೂ ಆ ಒಂದು ನಮ್ಮ ತಾಯಿ ಒಬ್ಬರು ಕಲಾವಿದೆ ಅಥವಾ ನಮ್ಮ ತಂದೆ ಬಹಳ ದೊಡ್ಡವರು ಅದೇನೂ ಇರಲಿಲ್ಲ.
ಆ ಥರ ಇಲ್ಲ ಅವಳಿಗೆ, ಆ ಥರ ಇಲ್ಲ.
ಒಬ್ಬ ನಟಿಯಾಗಿ ಏನು ಮಾಡ್ಬೇಕು, ಯಾಕಂದ್ರೆ ಅವ್ರ ಜೊತೆ ನಾನು ಒಂದೆರಡು ಸಿನಿಮಾ ಆ್ಯಕ್ಟ್ ಮಾಡಿದ್ದೆ.
ಹಾಂ ಹಾಂ ಹಾಂ,
ನನಗೆ ನಿಮ್ಮ ಮುಖ ಅವ್ರ ಮುಖ ನೋಡಿದ್ರೆ ನನಗೆ ವ್ಯತ್ಯಾಸನೇ ಗೊತ್ತಾಗಲ್ಲ ಈಗಲೂ.
ಗೊತ್ತಾ
ಈಗ ರೇಖಾ ದಾಸ್ ಮೇಡಮ್ ಅವ್ರು ಸ್ವಲ್ಪ ಒಂದು 20 ವರ್ಷ ಹಿಂದೆ ನೋಡಿದ್ರೆ ಹೆಂಗಿದ್ರಪ್ಪ ಹಂಗೆ ಅನ್ಸುತ್ತೆ.
ಹಿಂದೆ ಹಾಗೆ ಹೌದೌದು.
ಆ ಥರ ಒಂದು ತುಂಬ ಖುಷಿ ಇದೆ. ಸೊ ನೋಡೋಣ, ಆ ದೇವರು ಇನ್ನಷ್ಟು ಒಳ್ಳೆ ಥರದಲ್ಲೆಲ್ಲ ಅವಕಾಶಗಳು ಬರಲಿ ನಮ್ಮಿಂದ.
ಅವಳದು ಫ್ಲೂಯೆನ್ಸಿ ಇನ್ನೂ ಚೆನ್ನಾಗಿದೆ.
ಹಾಂ.
ಅವಳು ನನ್ನಷ್ಟು ಸ್ಪಷ್ಟತೆ ಬರಲ್ಲ ಅವಳದು, ಕರೆಕ್ಟ್, ತುಂಬ ಕನ್ನಡ ಪಕ್ಕಾ ಮಾತಾಡ್ತಾಳೆ ಅವಳು, ಯಾಕಂದರೆ ಇಲ್ಲೇ ಓದಿದ್ದಲ್ವ ಅವಳು.
ಹ್ಮ್. ಓಕೆ. ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ಹಾಗಾಗಿ ಕನ್ನಡ ಚೆನ್ನಾಗಿ ಮಾತಾಡ್ತಾಳೆ.
ಹ್ಞೂ ಹ್ಞೂ
ಅವಳಿಗೊಂದು ಬ್ರೇಕ್ ಸಿಕ್ಬಿಟ್ರೆ ನಾವು ಅವಳ ಲೈಫ್ ಸೆಟ್ಲ್ ಆಗ್ಬಿಟ್ಟು ನನಗೆ ಅದೊಂದು ಚಿಂತೆ ಇದೆ.
ಹೌದು. ಓಕೆ ಮೇಡಮ್, ಹಾಗೆ ಈಗ ಮಾತಾಡ್ತಾ ಮಾತಾಡ್ತಾ ಸಮಯ ಹೋಗಿದೆ ಗೊತ್ತಾಗಿಲ್ಲ. ಆಲ್ಮೋಸ್ಟ್ ಕಾರ್ಯಕ್ರಮದ ಕಡೆ ಹಂತದಲ್ಲಿದ್ದೀವಿ. ತಮ್ಮಂಥ ಹಿರಿಯ ಕಲಾವಿದರ ನಡುವೆ ನಾವು ಕೂತ್ಕೊಂಡು ಮಾತಾಡಿ ನನಗೂ ತುಂಬ ಹೆಮ್ಮೆ ಇದೆ. ಓಕೆ, ಧನ್ಯವಾದಗಳು ಮೇಡಮ್, ತುಂಬಾ ಖುಷಿ ಆಯಿತು.
Thank you,
ಯಾಕೆಂದರೆ ತಮ್ಮ ಒಂದು ಅಮೂಲ್ಯವಾದಂಥ ಸಮಯ ನಮಗೆ ಕೊಟ್ರಿ. ಅದೆಲ್ಲದರ ಜೊತೆಗೆ ತಾವು ಏನೋ ಯೂಟ್ಯೂಬಲ್ಲಿ ಏನೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಯಾವುದೋ ಇನ್ಸ್ಟಿಟ್ಯೂಟಲ್ಲಿ ಟೀಚರ್ ಆಗಿದ್ದೀನಿ ಅಂದರೆ ಬಹಳಷ್ಟು ಸಂತೋಷ. ನಿಮ್ಮಿಂದ ಮತ್ತಷ್ಟು ಹೊಸ ಹೊಸ ಕಲಾವಿದರಿಗೆ ಸಹಾಯ ಆಗಲಿ, ನಿಮ್ಮ ಒಂದು ಆ ಡೆಡಿಕೇಶನ್ನು, ಆ ಒಂದು ಇನ್ಸ್ಪಿರೇಷನ್ ಎಲ್ರಿಗೂ ಬರಲಿ, ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. Thank you so much madam.
thank you sir, thank you so much, thank you.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.